ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಈಗ ಗೌರವಿಸಲಾಗ್ತದೆ. ಶ್ರೀಯುತ ಎಂ ಟಿ ಸೋಮಶೇಖರ್ ಅವರಿಂದ. ನಟರಾಜ್ ಜೋಯಿಸ್ರವರಿಗೆ ಇವತ್ತು ಜನ್ಮದಿನದ ಪ್ರಯುಕ್ತ ಅತ್ಯಂತ ಪ್ರೀತಿಯಿಂದ ಎಲ್ಲರೂ ಕೂಡ ಬಂದು.
ಈ ಕಡೆ ತಿರುಗಿ, ಈ ಕಡೆ ತಿರುಗಿ ಸರ್, ಈ ಕಡೆ ತಿರುಗಿ. ಹಿಂದೆ ಬಾ ಪುಟ ಪುಟ, ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ. ಹಿಂದೆ ಬನ್ನಿ. ರೆಡಿನಾ ಸರ್?
ನಟರಾಜ್ ಜೋಯಿಸ್ ಅವರ ಈ ಶಾಕಂಬರಿ ಟ್ರಸ್ಟ್ ಅಲ್ಲೇ ನಾವೆಲ್ಲರೂ ಸೇರಿದ್ದೀವಿ. ಅಂದ್ರೆ ಸಮಾಜದಲ್ಲಿ ಹಿರಿಯರಿಗೆ ಗೌರವ ಕೊಡುವಂತದ್ದನ್ನ, ಹಿರಿಯರನ್ನ ಚೆನ್ನಾಗಿ ನೋಡ್ಕೊಳ್ಳುವಂತ ಒಂದು ವಿಶೇಷವಾದಂತ ಕರ್ತವ್ಯವನ್ನ, ಕಾಳಜಿಯನ್ನ ನಟರಾಜ್ ಜೋಯಿಸರು ಈ ಜಾಗದಲ್ಲಿ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ತಾಯಿ ಚಾಮುಂಡೇಶ್ವರಿ ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನ ಕೊಡ್ಲಿ. ಈ ರೀತಿಯಲ್ಲಿ ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ, ಇತ್ತೀಚಿನ ದಿನಗಳಲ್ಲಿ ವೃದ್ಧಾಶ್ರಮದ ಕಲ್ಪನೆ ಕಡಿಮೆ ಆಗಬೇಕು, ಸಮಾಜದಲ್ಲಿ ಮನೆಯಲ್ಲಿ ಮಕ್ಕಳೇ ನೋಡ್ಕೊಳ್ಳುವಂಗೆ ಆಗಬೇಕು ಅನ್ನೋದು ನಾವು ಬಯಸ್ತಾ ಇರ್ತೀವಿ. ಆದರೆ ಅನೇಕ ಜನರಿಗೆ ಈ ರೀತಿಯಲ್ಲಿ ಸೌಕರ್ಯ ಬೇಕು ಅನ್ನುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಆ ರೀತಿಯಲ್ಲಿ ಈ ಜಾಗದಲ್ಲಿ ಅನೇಕ ಜನಕ್ಕೆ ನೆರವಾಗ್ತಾ ಇರುವಂತ ಈ ಒಂದು ಟ್ರಸ್ಟಿನ ಈ ಅಧ್ಯಕ್ಷರಾಗಿರುವಂತ ನಟರಾಜ್ ಜೋಯಿಸರಿಗೆ ಮತ್ತೊಮ್ಮೆ ಶುಭಾಶಯವನ್ನ, ತಾಯಿ ಚಾಮುಂಡೇಶ್ವರಿ ಒಳ್ಳೇದ್ ಮಾಡಲಿ ಅನ್ನುವಂತ ಹಾರೈಕೆಯೊಂದಿಗೆ ನನ್ನ ಮಾತುಗಳಿಗೆ ವಿರಾಮ. ಹಿರಿಯರಾದಂತ ಸಿ ಪಿ ಕೆ ಸರ್ ನಮ್ಮೆಲ್ಲರನ್ನ ಕುರಿತು ಒಂದೆರಡು ನಿಮಿಷ ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಇದು ವಿಡಿಯೋ ಫುಲ್ ತಗೊಳಪ್ಪ.
ಬಂಧುಗಳೇ, ಮೈಸೂರಿನ ಇತಿಹಾಸದಲ್ಲಿ ಇದೊಂದು ವಿಶಿಷ್ಟವಾದ, ಒಂದರ್ಥದಲ್ಲಿ ದಿವ್ಯವಾದ ಒಂದು ಕಾರ್ಯಕ್ರಮ, ಕಾರ್ಯಕ್ರಮ ದ್ವಯ ಎಂಬುದಾಗಿ ನಾವು ಕರೀಬಹುದು. ಮೊದಲನೇದಾಗಿ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ವರ್ಧಂತಿ ಮಹೋತ್ಸವ, ಎರಡನೇದಾಗಿ ಡಾಕ್ಟರ್ ಬಿ ಆರ್ ನಟರಾಜ್ ಜೋಯಿಸ್ನವರ ಹುಟ್ಟುಹಬ್ಬದ ಸಂಭ್ರಮ. ನಾನು ಮೊದಲೇ ಸ್ವಾಮಿ ವಿವೇಕಾನಂದರ ಒಂದು ಮಾತನ್ನು ಉದ್ಧರಿಸುವುದಕ್ಕೆ ಬಯಸ್ತೇನೆ. They alone live to live for others. The rest are more dead than alive. ಯಾರು ಇತರರಿಗಾಗಿ ಬದುಕುತ್ತಾರೋ ಅವರದೇ ನಿಜವಾದ ಬದುಕು, ಉಳಿದವರು ಬದುಕಿಯೂ ಸತ್ತಂತೆ. ಈ ಹಿನ್ನೆಲೆಯಲ್ಲಿ ನೋಡಿದಾಗ ಶ್ರೀಮಾನ್ ನಟರಾಜ್ ಜೋಯಿಸ್ ಅವರು ಬದುಕಿರ್ತಕ್ಕಂಥ ಬದುಕನ್ನ ಅವರು ಬದುಕಿದ್ದಾರೆ. ಅವರು ಶ್ರೇಷ್ಠ ಸಮಾಜ ಸೇವಕರು. ಅವರ ಹೆಸರು ಬರೀ ಮೈಸೂರಿನಲ್ಲಿ ಮಾತ್ರ ಇರ್ತಕ್ಕದ್ದು ಸೀಮಿತವಾದದ್ದು ಅಂತಲ್ಲ, ಇಡೀ ನಾಡಿನಲ್ಲಿ ಅವರು ಪ್ರಸಿದ್ಧರಾದವರು. ಸಮಾಜ ಸೇವಕರು, ಸಂಧ್ಯಾ ಸುರಕ್ಷಾ ಟ್ರಸ್ಟ್ ಅನ್ನುವಂತಹ ಸಂಸ್ಥೆಯ ಅಧ್ಯಕ್ಷರು, ಆಡಳಿತ ರತ್ನ ಕೂಡ. ಇಂಥವರು ಇವತ್ತು ಇಂಥವರಿಗೆ ನಾವು ಇವತ್ತು ಸನ್ಮಾನ ಮಾಡ್ತಾ ಇರ್ತಕ್ಕದ್ದು ಸಂತೋಷದ ವಿಷಯ. ನಾವೆಲ್ಲ ಧನ್ಯರು ಹಾಗೆ ಅಂತ ಹೇಳಬಹುದು. ಹೆಚ್ಚೇನು ಮಾತನ್ನು ನಾನು ಬೆಳಸದೆ ಶ್ರೀಮಾನ್ ನಟರಾಜ್ ಜೋಯಿಸ್ ದಂಪತಿಗಳಿಗೆ ಆ ಚಾಮುಂಡೇಶ್ವರಿ ಆ ನೂರು ಕಾಲ ಬದುಕುವಂತೆ ಆಶೀರ್ವದಿಸಲಿ, ಅವರ ಮೂಲಕ ಸಮಾಜವೂ ಕೂಡ ಉನ್ನತವಾಗಲಿ ಎಂಬುದಾಗಿ ನಾನು ಹಾರೈಸ್ತೇನೆ. ಮತ್ತೊಮ್ಮೆ ಅವರಿಗೆ ವೈಯಕ್ತಿಕವಾಗಿ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸಿ ಈ ಎರಡು ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.
ಗೆಳೆಯ ನಟರಾಜ್ ಜೋಶಿ ಅವರು ಒಂದು ರೀತಿ ಮೈಸೂರಿಗೆ ವರ ಇದ್ದ ಹಾಗೆ. ಇವರು ಬೆಂಗಳೂರಿನಲ್ಲೇ ಇದ್ರೆ ರಾಜಕೀಯದಲ್ಲಿ ಏನೇನು ಸ್ಥಾನಮಾನಗಳು ಅವ್ರಿಗೆ ಸಿಗ್ತಾ ಇದ್ವು ಅಂತ ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಇದು ನಮ್ಮ ಅದೃಷ್ಟ. ಇಲ್ಲಿ ಒಂದು ಸಂಧ್ಯಾ ಸುರಕ್ಷಾ ಅಂತಕ್ಕಂಥ ಒಂದು ಸಂಸ್ಥೆಯನ್ನು ಹುಟ್ಟುಹಾಕಿ ಶಾಕಂಬರಿ, ಬಹುಶಃ ವಿಶ್ವಸಂಸ್ಥೆ ಒಂದು ಮಾತು ಹೇಳಿದೆ, ವಿಶ್ವದ ವಿಜ್ಞಾನಕ್ಕಿಂತ ಭಾರತದ ಆಧ್ಯಾತ್ಮ ಮುಂದೆ ಇದೆ ಅಂತೇಳಿ. ಅದನ್ನು ಕಾಪಾಡುವಂತ ಕೆಲಸವನ್ನ ನಟರಾಜ್ ಜೋಶಿ ಅವರು ಮಾಡ್ತಾ ಇದ್ದಾರೆ. ಇದು ಹೆಚ್ಚು ಮಾತನಾಡುವ ಸಂದರ್ಭ ಇದಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ.
ನಮ್ಮನ್ನ ನಾನು ಸುಮಾರು ಇಪ್ಪತ್ತೈದು ದಶಕಗಳಿಂದ ಅವ್ರು ನೋಡ್ತಾ ಇದ್ದೀನಿ, ವರ್ಷದಿಂದ. ಈಗ ಐವತ್ತೆರಡನೇ ಅರವತ್ತೆರಡನೇ ವರ್ಷದ ಅವರ ಸಂಭ್ರಮದಲ್ಲಿ ನಾವು ಭಾಗಿಯಾಗಿದ್ದೇವೆ. ಇದು ನಮ್ಮ ಕರ್ತವ್ಯ, ಇದನ್ನು ಮಾಡ್ತಾ ಇದ್ದೇವೆ. ಹೀಗೆ ನಿತ್ಯ ನಿರಂತರವಾಗಿ ಅವರಿಗೆ ಪ್ರೋತ್ಸಾಹ ಕೊಡುವಂತ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಅವರು ಎಂದೂ ಭೇದ ಭಾವವನ್ನು ಮಾಡಬಾರಂತವರಲ್ಲ. ಯಾರು ತಮ್ಮ ಸೇವೆಯನ್ನ ಅಮೂಲಾಗ್ರವಾಗಿ ಪ್ರೀತಿಯನ್ನ ಮಾಡ್ತಾರೋ ಅವ್ರನ್ನೆಲ್ಲ ಗುರುತಿಸಿ ಪ್ರೀತಿಸುವಂತ ಕೆಲಸವನ್ನು ಮಾಡ್ತಾರೆ. ಜೊತೆ ಜೊತೆಯಲ್ಲಿ ತಪ್ಪಾದಾಗ ತಿದ್ದುವಂತ ಕೆಲಸವನ್ನು ಅವರು ಮಾಡ್ತಾ ಇರ್ತಾರೆ. ಒಂದು ಹೆಮ್ಮೆ ಅಂತಂದ್ರೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಅಳಿಯ, ಇದು ನಮ್ಗೆ ವಿಶೇಷವಾಗಿ ನಮ್ಗೊಂದು ಸಂತೋಷ ಸಂಗತಿ. ಸೋದರಿ ಮಂಗಳ ಅವರು ನಿಜವಾಗ್ಲೂ ಮಂಗಳ ತಾಯಿ ಮಂಗಳ ಅವರವರು, ಅವರ ಒಂದು ಪ್ರೀತಿ ಸಮಾಧಾನ ನಮ್ಮನ್ನೆಲ್ಲ ಭ್ರಾತೃತ್ವದಿಂದ ನೋಡುವ ಒಂದು ಹಿರಿಮೆ ಇದೆಯಲ್ಲ, ಅದು ನಿಜವಾಗ್ಲೂ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ಪ್ರೀತಿಯಿಂದ ನಮ್ಮ ಅಕ್ಕರೆಯಿಂದ ನಮ್ಮನ್ನೆಲ್ಲ ಕಾಪಾಡ್ಕೊಂಡು ಬರ್ತಾ ಇದ್ದಾರೆ ದಂಪತಿಗಳು. ಅವರ ಆಯಸ್ಸನ್ನು ನೂರು ವರ್ಷಗಳ ಕಾಲ ಸಂಭ್ರಮದಿಂದ ನಾವೆಲ್ಲ ಆಚರಿಸೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಆಯೋಜನೆ ಮಾಡಲಿಕ್ಕೆ ನಮ್ಮ ಪರಿಚಾರಕ ಅವರು ದಿವಸ ನಾನು ಕಂಡ ಹಾಗೆ ಸುಮಾರು ಹದಿನೈದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ನಾನು ಕೇಳ್ತಾ ಇರ್ತೀನಿ, ಏನು ಆಹಾರ ತಗೊಳ್ತಾರೆ ನೀವು, ಯಾವಾಗಲೂ ಸಶಕ್ತರಾಗಿರ್ತಾರಲ್ಲ ಅಂತ ಗುಟ್ಟ ಹೇಳ್ತಾ ಇಲ್ಲ. ಹಾಗಾಗಿ ನನ್ನ ಗೆಳೆಯ ಮೂಡೂರು ನಂಜುಸ್ವಾಮಿ ಇದ್ದಾರೆ, ರಾಜಣ್ಣ ಅವರಿದ್ದಾರೆ, ತಾವೆಲ್ಲ ಹೆಸರಿಸುವಂತ ವ್ಯಕ್ತಿಗಳು ಮುಂದೆ ಎಲ್ಲ ಕುಳಿತಿದ್ದೀವಿ, ಎಲ್ಲರೂ ಹೆಸರಿಸುವಂತವ್ರೆ. ತಮ್ಮೆಲ್ಲರಿಗೂ ಇನ್ನೊಮ್ಮೆ ತಲೆಬಾಗಿ ನಮಸ್ಕಾರವನ್ನು ಮಾಡಿ ನಾನು ಮಾತು ಮುಗಿಸ್ತೇನೆ.
ಅದರ ಜೊತೆಗೆ ಸಾಕಷ್ಟು ಸಮಾಜಮುಖಿ ಕಾರ್ಯಗಳ ಮೂಲಕ ಮೈಸೂರಿನಲ್ಲಿ ತಮ್ಮದೇ ಆದಂತಹ ಒಂದು ವ್ಯಕ್ತಿತ್ವವನ್ನ, ಒಂದು ವಿಶೇಷ ವ್ಯಕ್ತಿತ್ವವನ್ನು ರೂಪಿಸಿಕೊಂಡಿರುವಂತಹ ಗುರುಗಳಾದ ಹುಟ್ಟುಹಬ್ಬದ ಸಂದರ್ಭಕ್ಕೆ ನಾವೆಲ್ಲ ಹಾಜರಾಗಿದ್ದೇವೆ. ಬಹುಶಃ ಈಗಾಗಲೇ ಹಿರಿಯರು ನಟರಾಜ್ ಜೋಯಿಸ್ ಅವರ ಕುರಿತಾಗಿ ಸಾಕಷ್ಟು ವಿಚಾರಗಳನ್ನ ಮಾತನಾಡಿದ್ದಾರೆ. ನಾನು ಕಳೆದ ಹನ್ನೆರಡು ಹದಿಮೂರು ವರ್ಷಗಳನ್ನು ನಿರಂತರವಾಗಿ ನಟರಾಜ್ ಜೋಯಿಸ್ ಅವರ ಹುಟ್ಟುಹಬ್ಬದ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀನಿ. ಹನ್ನೆರಡು ವರ್ಷಗಳ ಹಿಂದೆ ಯಾವ ಪ್ರೀತಿ ಮತ್ತೆ ಬಾಂಧವ್ಯ ಇತ್ತು, ಅದೇ ಪ್ರೀತಿ ವಾತ್ಸಲ್ಯದಿಂದ ಇವತ್ತಿಗೂ ಕೂಡ ಎಲ್ಲರನ್ನೂ ಬರಮಾಡಿಕೊಳ್ಳುವಂತ ಅವರ ಒಂದು ಔದಾರ್ಯ ಗುಣಕ್ಕೆ ಮತ್ತು ಅವರ ಒಂದು ಅಂತಃಕರಣಕ್ಕೆ ಅತ್ಯಂತ ಪ್ರೀತಿಯಿಂದ ತಮ್ಮೆಲ್ಲ ಪರವಾಗಿ ಅವರಿಗೆ ನಮಸ್ಕಾರಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ನಟರಾಜ್ ಜೋಯಿಸ್ ಅವರಂತಂದ್ರೆ ಅವರ ವ್ಯಕ್ತಿತ್ವ ಹಾಗೆ, ನೇರ ಮಾತು, ನಿಷ್ಠುರ ನಡೆ, ಆ ನಿಷ್ಠುರತೆ ಹಿಂದೆ ಒಂದು ಸತ್ಯದ ಪ್ರತಿಪಾದನೆ ಇರ್ತದೆ. ಅಷ್ಟರ ಮಟ್ಟಿಗೆ ಈ ಮೈಸೂರಿನ ಸಾಂಸ್ಕೃತಿಕ ನಗರಕ್ಕೆ ಒಂದು ಸಂಸ್ಕೃತಿ ಪ್ರೀತಿಯ ಒಂದು ಧಾರ್ಮಿಕ ಹಿನ್ನೆಲೆಯ ಬೆಳಕಾಗಿ ನಮ್ಮ ನಡುವೆ ನಟರಾಜ್ ಜೋಯಿಸ್ ಅವರು ಇದ್ದಾರೆ. ಬಹುಶಃ ನಾವೆಲ್ಲ ಅವರು ಒಂದು ಕರೆ ಮಾಡಿದ್ರೆ ಸಾಕು, ಒಂದೇ ಬರ್ತೀವಿ. ಅಷ್ಟು ಅವರ ಬಗ್ಗೆ ಒಂದು ವಿಶ್ವಾಸ ಇದೆ, ಮಮತೆ ಇದೆ. ಒಂದು ರೀತಿ ನಮ್ಮನ್ನ ಕಿರಿಯ ಸಹೋದರ ರೀತಿ ಅವರು ನಡ್ಸ್ಕೊಳ್ಳುವಂತ ರೀತಿ ನಿಜಕ್ಕೂ ಮನಸ್ಸು ತುಂಬಿ ಬರುತ್ತೆ. ಅಂತವರ ಒಂದು ಔದಾರ್ಯಕ್ಕೆ ತಲೆಬಾಗಿ ನಾವೆಲ್ಲ ಇಲ್ಲಿ ಆಗಮಿಸಿರುವಂತದ್ದು ನಿಜಕ್ಕೂ ಈ ಕಾರ್ಯಕ್ರಮದ ಶೋಭೆಯನ್ನು ಹೆಚ್ಚಿಸಿ ಅಂತೇಳಿ ಭಾವಿಸ್ತಾ, ಈಗಾಗಲೇ ಮಾನ್ಯ ಶಾಸಕರು, ಹಿರಿಯರಾದಂತ ಸಿಪಿಕೆ ಗುರುಗಳು ಮಡಿಕೇರಿ ಗೋಪಾಲ್ರವರು ಇನ್ನೂ ಸಾಕಷ್ಟು ಮಾತನಾಡಲಿಕ್ಕೆ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಮತ್ತೊಮ್ಮೆ ಬಿ ಆರ್ ನಟರಾಜ್ ಜೋಯಿಸ್ ಅವರ ಇಂಥ ಒಂದು ಜನಮುಖಿ ಕಾರ್ಯಕ್ಕೆ, ಇಂಥ ಒಂದು ಸಮಾಜಮುಖಿ ಕಾರ್ಯಕ್ಕೆ ನಾವೆಲ್ಲ ಅವರಿಗೆ ಪ್ರತಿ ವರ್ಷ ಒತ್ತಾಯ.
ಅಂದ್ರೆ ನಾವು ವರ್ಷದಲ್ಲಿ ಅನೇಕ ಸಭೆ ಸಮಾರಂಭಗಳು ನೋಡ್ತೀವಿ. ಇದು ವಿಶಿಷ್ಟ ವೈಶಿಷ್ಟ್ಯಪೂರ್ಣವಾದ ಸಮಾರಂಭ. ಯಾಕೆಂದ್ರೆ ನಮ್ಮ ನಟರಾಜ್ ಜೋಯಿಸ್ ಅವರು ವರ್ಷವೆಲ್ಲ ಒಂದಲ್ಲ ಒಂದು ಧಾರ್ಮಿಕ ಕಾರ್ಯ ಮಾಡ್ತಾರೆ, ಶ್ರದ್ಧಾ ಮಾಡ್ತಾರೆ, ನಾಲ್ಕಾರು ದಿನ ಅನ್ನ ಹಾಕ್ತಾರೆ. ಇದು ನಿರಂತರವಾಗಿ ಅವರ ಪೂಜಾರ್ಯ ಮೈಸೂರು.
ನನ್ ಫ್ರೇಮ್ ಸಿಗ್ತಾ ಇಲ್ಲ ಇಲ್ಲಿ.
ಅಲ್ಲಿ ಲೆಕ್ಕ ಹಾಕೊಂಡಿರ್ತಾರೆ ಅವರು, ನೋಡು ಅವತ್ತು ಕರೆದೆ ಬರ್ಲಿಲ್ಲ, ಇವತ್ತು ಕರೆದೆ ಬರ್ಲಿಲ್ಲ, ಇದಕ್ಕೆ ನೀವು ಬರ್ದೇ ಹೋದ್ರೆ ಅಂತ. ಆ ರೀತಿಯ ಒಂದು ಪ್ರೀತಿಯ ಅದು ಅದು ನಮಗೆ ಯಾವ ಕಾರಣಕ್ಕೂ ಅವರನ್ನ ಬಿಟ್ಕೊಡಕ್ಕೆ ಆಗಲ್ಲ. ಅಂತ ವಿಶೇಷವಾದ ವ್ಯಕ್ತಿತ್ವ ನಟರಾಜ್ ಜೋಯಿಸ್ ಅವ್ರದ್ದು. ಅವ್ರು ಮಾಡುವಂತ ಯಾವುದೇ ಕಾರ್ಯಕ್ರಮ ಇರ್ಬೋದು, ಅದು ಒಂದು ಸಣ್ಣ ಕಾರ್ಯಕ್ರಮ ಇರ್ಬೋದು, ದೊಡ್ಡ ಕಾರ್ಯಕ್ರಮ ಇರ್ಬೋದು, ಅದಕ್ಕೆ ಅದರದೇ ಆದ ವ್ಯಾಪ್ತಿ, ಅದರದೇ ಆದ ಒಂದು ಚಿಂತನೆ ಮತ್ತೆ ಅದರದೇ ಆದ ಮೌಲ್ಯ, ಒಂದು ಘನತೆ ಇರ್ತದೆ. ಅವರು ಮಾಡುವಂತ ಒಂದೊಂದು ಕಾರ್ಯಕ್ರಮಗಳು ತಾವೆಲ್ಲರೂ ಕೂಡ ಗಮನಿಸಿದ್ರಿ. ನೀವು ಯಾರು ಕೂಡ ಅವರನ್ನು ಹತ್ತಿರದಿಂದ ಬಲ್ಲಂತವ್ರು, ಅವರೆಲ್ಲ ಕಾರ್ಯಕ್ರಮಗಳು ಕೂಡ ಸಕ್ರಿಯವಾಗಿರುವಂತವ್ರು. ಅವರಿಗೆ ಎಲ್ರಿಗೂ ಕರೆಸಿ ಒಂದು ಊಟ ಹಾಕೋದು ಅಂತಿದೆಯಲ್ಲ, ಅದು ಬಹಳ ಪ್ರೀತಿಯಾದಂಥದ್ದು. ಅವರಿಗೆ ಒಂದು ಊಟ ಹಾಕೋದು ಅವ್ರಿಗೆ ಒಂದು ಪ್ರೀತಿ ಅದು. ಅದರಲ್ಲೂ ವಿಶೇಷವಾಗಿ ಇವತ್ತು ಏನು ಹಿರಿಯರ ಈ ಮನೆಯಲ್ಲಿ ಅವರ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದಾರಲ್ಲ, ಇದು ಬಹಳ ಶ್ರೇಷ್ಠವಾದಂಥದ್ದು. ಯಾಕೆಂದ್ರೆ ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ, ಹಿರಿಯರ ಆಶೀರ್ವಾದ ಇರಬೇಕು, ಕಿರಿಯರನ್ನ ನಾವು ಪ್ರೋತ್ಸಾಹಿಸಬೇಕು, ಆ ಮೂಲಕ ಸಮಾಜವನ್ನ ಕಟ್ಟುವ, ಸಮುದಾಯವನ್ನ ಜೊತೆಗೆ ತೆಗೆದುಕೊಂಡು ಹೋಗುವಂತಹ ಕೆಲಸವನ್ನ ಮಾಡಬೇಕು ಅಂತ ಮೇಲಿಂದ ಮೇಲೆ ಹೇಳ್ತಾ ಇರ್ತಾರೆ. ಮತ್ತೆ ಎಲ್ಲ ಕಾಲಕ್ಕೂ ಕೂಡ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು, ಕಲಾಕೂಟ ಇರ್ಬೋದು, ನಮ್ಮ ಹೋರಾಟಗಾರರಿಗಿರ್ಬೋದು, ನಿರಂತರವಾಗಿ ಎಲ್ಲ ಸಂದರ್ಭದಲ್ಲೂ ಕೂಡ ಅವರನ್ನ ಪ್ರೋತ್ಸಾಹ ಮಾಡ್ತಾ, ಅವರಿಗೆ ಎಲ್ಲ ಸಹಕಾರಗಳನ್ನ ನೀಡ್ತಾ ನಮ್ಮೆಲ್ಲರಿಗೂ ಕೂಡ ಜೊತೆಗೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತೇನು ಹಿರಿಯರಾದ ಸಿ ಪಿ ಕೆ ಅವರು ಈ ಕಾರ್ಯಕ್ರಮದಲ್ಲಿದ್ದು ಅವ್ರಿಗೆ ಆಶೀರ್ವಾದವನ್ನ ಮಾಡ್ತಾ ಇರೋದು ಕೂಡ ನಟರಾಜ್ ಅವರ ಆ ಸೇವಾ ಒಂದು ವಿಸ್ತೀರ್ಣತೆ ಇನ್ನಷ್ಟು ಕೂಡ ಆಗಲಿ ಅನ್ನೋದು ಅವರ ಆ, ಭಾವನೆ. ಜೊತೆಗೆ ನಮ್ಮ ಶ್ರೀವತ್ಸರ್ ಅವರು, ನಾನು ಯಾವಾಗಲೂ ಕೂಡ ಅವ್ರ ಬಗ್ಗೆ ಒಂದು ಮಾತು ಹೇಳ್ತಾ ಇರ್ತೀನಿ. ಸಾಮಾನ್ಯರಲ್ಲಿ ಸಾಮಾನ್ಯರು, ಕಾರ್ಯಕರ್ತರಲ್ಲಿ ಇನ್ನೂ ಕಾರ್ಯಕರ್ತರು, ದಾಸಾನು ದಾಸ ಅಂತ ಏನ್ ಹೇಳ್ತಾರೆ ದಾಸರು, ಆ ರೀತಿ ನಾನು ಇನ್ನೂ ಕೂಡ ಚಿಕ್ಕವನೇ ಎನ್ನುವ ಹೇಳುವ ಏನು ಶಿವಶರಣರಿಗಿಂತ ನಾನು ಕಿರಿಯ ಅಂತ ಹೇಳೋ ಮಾತನ್ನ ಪದೇ ಪದೇ ಅವರು ಹೇಳ್ತಾ ಇರ್ತಾರೆ. ಅಂದ್ರೆ ಬದುಕಿನಲ್ಲಿ ಅವರು ಅದೇ ರೀತಿ ಬಂದಂತದ್ದು ಕೂಡ. ಅವರು ಇವತ್ತು ಉನ್ನತ ಸ್ಥಾನವನ್ನ ಹೇಳಿದ ಎಲ್ಲ ಕಾರಣಕ್ಕಾಗಿ ಅವರು ಈ ಕಾರ್ಯಕ್ರಮದಲ್ಲಿ ಇದ್ದು ಅವರು ಬಿಡುವಿಲ್ಲದ.
ಅವ್ರಿಗೆ ಮತ್ಸಾರ ಮಾಡಬೇಡಿ, ಅವ್ರು ಯಾರು ನಿಮ್ಮನ್ನು ಏನೂ ಕೇಳಕ್ ಬರಲ್ಲ. ಏನೋ ಒಂದು ಖುಷಿ, ಏನೋ ಒಂದು ಖುಷಿ. ಇವತ್ತು ತೀರಾ ಹತ್ರಕ್ಕೆ ಎಲ್ಲರೂ ಬರುತ್ತಾ ಬರ್ತಾ ಇದ್ದಾರೆ. ಎಂ ಎಲ್ ಎ ಆಗ್ಲಿ, ಮಿನಿಸ್ಟರ್ ಆಗ್ಲಿ, ಎಲ್ಲ ಸಾಮಾನ್ಯರು ಯಾರು ಬೇಕಾದ್ರೂ ಹತ್ರಕ್ಕೆ ಹೋಗೋದು, ಆ ತರ ಬಂದಿದೆ. ಹಿಂದೆ ನಾವು ಈ ಈ ಒಬ್ರನ್ನ ನೋಡ್ಬೇಕು ಅಂದ್ರೆ ಅಷ್ಟು ದೂರ ನಿಂತ್ಕೊಳ್ಳೋ, ಅವ್ರು ಯಾರೋ ಏನೋ ಯಾರು ಬೇಡ, ಒಬ್ಬ ತಹಶೀಲ್ದಾರ್ ನೋಡ್ಬೇಕಾದ್ರೆ ಅಷ್ಟೇ, ಇನ್ನು ಎಂ ಎಲ್ ಎ ಕಾತು ಅಂತ. ಹಾ, ನಮ್ಗೆ ಊರಲ್ಲಿ ಎಂ ಎಲ್ ಎ ಶ್ರೀಕಂಠಯ್ಯನವ್ರು ಬರ್ತೀಯಾರೆ ಅಂದ್ರೆ ಅವತ್ತು ಊರಲ್ಲಿ ಹುಡುಗರೊಬ್ರು ಎದುರುಗಡೆ ಓಡಾಡೋ ಹಾಗಿಲ್ಲ, ಮಾಡೋ ಹಾಗಿಲ್ಲ. ಅಲ್ಲಿ ಯಾರು ಇರ್ತಾರೋ ಅವರೇ ಇರ್ಬೇಕು. ಇವತ್ತು ಸಮಾಜ ಬದಲಾಗಿದೆ, ಹಾಗೆ ಎಲ್ಲಾರು ಬರ್ತಾರೆ. ಹಿಂದೆ ಇದ್ದವರೆಲ್ಲ ಮಾಡಿದ ತಪ್ಪು ಹೇಳ್ತೀನಿ, ನೀವು ಬೀದಿಲಿ ಸಿಕ್ಕಿದಾಗ ಒಬ್ಬನ್ನ ಅಂತ ಮಾತಾಡಿಸ್ತಿರಲ್ಲ, ಅದನ್ನ ನೀವು ಮನೆಗೆ ಬಂದಾಗ ಮಾತಾಡ್ಸಿದ್ರೆ ನೀವು ದೇವರಾಗೋರಿ. ಅದು ಮಾಡ್ಲಿಲ್ಲ ನೀವು ಹಾಳಾದ್ರಿ. ಶ್ರೀವತ್ಸ ಅವ್ರ ಎಂ ಎಲ್ ಎ ಆಗೋಕ್ ಮುಂಚೆನೆ ಹೇಳಿದ್ದೆ ಅಣ್ಣ, ನೀವು ಯಾರು ಬಂದ್ರು ಪ್ರೀತಿ ವಿಶ್ವಾಸದಿಂದ ಕರೆದು ಬಿಟ್ಟು ಅವ್ರಿನ್ನೇನು ಕೇಳಲ್ಲ. ಏನೋ ತೀರಾ ಎಂ ಎಲ್ ಎ ಪಕ್ಕದಲ್ಲಿ ನಿಂತ್ಕೊಂಡೆ ಅಂತ ಒಂದು ಫೋಟೋ ಕೇಳ್ತಾನೆ, ನಾನು ಎಂ ಎಲ್ ಎ ಮಾತಾಡಿಸ್ತೆ ಅಂತ ಒಂದು ಸಂತೋಷ ಇರ್ತಾರೆ. ಅಷ್ಟು ಬಿಟ್ರೆ ಇನ್ನೇನೋ ಯಾರು ಏನು ಕೇಳಲ್ಲ. ಹಾಗಾಗಿ ಅದೊಂದು ಪ್ರೀತಿ ವಿಶ್ವಾಸ ಗಳಿಸಿ ಅಂತ ಹೇಳಿದ್ದೆ. ನಿಜವಾಗ್ಲೂ ಜನ ಮಾತಾಡ್ತಾರಲ್ಲ, ಏ ವತ್ಸಣ್ಣ, ಆ ವತ್ಸಣ್ಣನೇ ಆಗೋಗಿದೆ, ಎಂ ಎಲ್ ಎ ಎಲ್ಲ ಅವ್ರಿಗೆ ವತ್ಸಣ್ಣ ಆಗೋಗಿದೆ. ಹಾಗಾಗಿ ತಾಯಿ ಚಾಮುಂಡಿ ನಮ್ಮ ಕ್ಷೇತ್ರಕ್ಕೆ ಒಳ್ಳೆ ಎಂ ಎಲ್ ಎ ಕೊಟ್ಟಿದ್ದಾರೆ. ಅವರು ನೂರು ಕಾಲ ಸಹ ತಾಯಿ ಸೇವೆ, ಸಮಾಜ ಸೇವೆ ಮಾಡ್ಕೊಳ್ಳಿ. ಬಹಳ ನಿಗರ್ವಿ. ನಮಗೆ ದೇವರು ವರ ಕೊಡು ಅಂತ ಕೇಳಿದಾಗ ಆ ವರ ಕೊಡ್ತಾನಲ್ಲ, ಅದ ಬಹಳ ಇದಿರ್ತದೆ. ಹಾಗೆ ಒಳ್ಳೆ ಶಾಸಕರನ್ನ ಕೊಟ್ಟಿದ್ದಾರೆ. ಅವರಿಂದ ಆಗ್ತಕ್ಕಂಥ ಕೆಲಸಗಳು ಸಮಾಜದಲ್ಲಿ ತಗೊಳ್ಳೋಣ, ತಗೊಳ್ಳೋ ತಗೊಳ್ಳಿ, ಎಲ್ಲ ಮಾಡಿ. ನಾನು ಕೇಳ್ತಾ ಇದ್ದೀನಿ, ಯಾರು ಬಂದ್ರು ಏನು ಕೆಲಸ ಹಾಗೆ ಹೀಗೆ ಅನ್ನೆಲ್ಲ ಎಲ್ಲ ಮಾಡ್ಕೊಡ್ತಾರೆ ಕಣಣ್ಣ ಅಂತ ಹೇಳ್ತಿರ್ತಾರೆ. ಹಾ, ಎಲ್ಲ ಹೇಳ್ತಿರ್ತಾರೆ. ಬಹಳ ಒಳ್ಳೆ ಹೆಸರಿದೆ, ನಮ್ಗೆ ಇನ್ನೇನ್ ಬೇಕು ಒಂದ್ ಹೆಸರು. ಇವತ್ತು ನನಗೂ ಅಷ್ಟೇ. ನೀವು.
ಜೋಯಿಸರು ಸಹಿತ ಅಂತಹ ಒಂದು ದುಷ್ಟಶಕ್ತಿಗಳ ನಿಗ್ರಹ ಮಾಡುವಂತ ಒಂದು ಶಕ್ತಿ ದೇವರು ಕೊಟ್ಟಿದ್ದಾರೆ ಅವರಿಗೆ. ಅದು ಸಾಬೀತು ಆಗಿದೆ. ಅವ್ರ ಮಾತಿನಲ್ಲೇ ನೀವು ಕೇಳಿದ್ರಲ್ಲ. ಹಾಗೆ ಶ್ರೀವತ್ಸ ಅವರಿಗೆ ಇವತ್ತು ಒಂದು ಉತ್ತರಕ್ಕೆ ನಮ್ಮ ಜೋಯಿಸರಿಗಿದೆ ಅನ್ನಕ್ಕೆ ನಾನು ಹೇಳಕ್ ಇಷ್ಟಪಡ್ತೀನಿ. ನಾನು ಇವತ್ತು ಶ್ರೀವತ್ಸ ಅವರು ಕೂತ್ಕೋಬೇಕಾದ್ರೆ ಕಾರಣ ನಮ್ಮ ಜೋಯಿಸರು. ಅಂಥವ್ರಿಗೆ ಆ, ನಾವೆಲ್ಲ ಆಶೀರ್ವಾದ ಮಾಡಬೇಕು. ನಮ್ಮ ಶ್ರೀಪತಿಯವರು ಹೇಳಿದಾಗೆ ಅವರಿಗೆ ಶಾಸಕತ್ವದ ಅಧಿಕಾರ ಸಿಗಬೇಕು. ಇಪ್ಪತ್ತೈದು ವರ್ಷ ಕೆಲಸ ಮಾಡಕ್ಕಾಗಲ್ಲ ಸಾಮಾನ್ಯವಾಗಿ. ಅಂತಹ ಒಂದು ಶಾಸಕತ್ವದ ಅಧಿಕಾರ ತಾಯಿ ಚಾಮುಂಡೇಶ್ವರಿ ದಯಪಾಲಿಸಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತಾ, ನಮ್ಮ ಯುವರಾಜ್ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವರು ಸಾಗರ ಗುರುಗಳು. ಹಾಗೆ ನೆರೆದಿರುವಂತಹ ಎಲ್ಲರಿಗೂ ಜೋಯಿಸರ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ವಿರಮಿಸ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಶುಭಾಶಯಗಳು. ನಮಸ್ಕಾರ. ಧನ್ಯವಾದಗಳು.